ಕಾನು.
ದಯಮಾಡಿ ನೀವು ಸ್ವಲ್ಪ ಸಮಾಧಾನ ಮಾಡ್ಕೋಬೇಕ. ಅತಿ ಆದ್ರ ಅಮೃತ ಕೊಡೋ ವಿಷಯ ಆಗ್ತದೆ.
ಯಪ್ಪ ಯಪ್ಪ, ಈಕಿ ಹೇಳ್ರಿ, ಈಕಿ ಸಾವಾಕಿ ಹೇಳ.
ಇಬ್ರು ಅವರ ಸರ್, ಇಲ್ಲೇ ಬರ್ರಿ ನೀವು ಸ್ವಲ್ಪ.
ನಾ ಬರೋಬರಿದ್ದಾನೆ. ಹೋಗ್ನಿ, ಹೋಗಿ ಕಿಸಿಂದ ದಾಂಡಿಗೆ ಹೋಗಿ ಬೀಳೋಗತ್ ಹೋಗಿ ದಾಂಡಿಗೆ.
ಸರ್, ನೀವು ಕೊಟ್ಟಿರ್ತಕ್ಕಂಥ ಬುಕ್ನೊಳಗ ಹಿಂದ ಆಗಲಿ ಘರ್ಷಣೆ ಯಾರ್ದು?
ಆ.
ಇಟ್ನಾಳದವರಿಗೆ ಸುಲ್ತಾನಪುರದವ್ರು ಹಾಕಿರ್ತಕ್ಕಂಥ ಘರ್ಷಣೆ. ಅದಕ್ಕೆ ಸುಲ್ತಾನಪುರದವರು ಇಟ್ನಾಳದವ್ರಿಗೆ ಹಾಕಿರ್ತಕ್ಕಂಥ ಘರ್ಷಣೆ. ಇಟ್ನಾಳದವ್ರಿಗೆ ಇಲ್ಲಿ ತನ ಸಮಯ ಅವಕಾಶ ಇತ್ತ.
ಹಲೋ.
ಏನಂದ್ರ ಸಮುದ್ರ ಮಥನ ಮಾಡೋದಾಗ ಹುಟ್ಟಿರ್ತಕ್ಕಂಥ ಲಕ್ಷ್ಮಿ ಯಾರು, ಮತ್ತ ಆಕಿ ಯಾಕೆ ಅಲ್ಲಿ ಸಮುದ್ರದೊಳಗೆ ಹೋಗಿದ್ಲು ಅಂತೇಳಿ.
ಏನ್ರಿಪ್ಪ? ಜಾಡ್ಸ್.
ಅಲ್ಲಿ ಏನಾಗಿತ್ತಪ್ಪ ಅಂದ್ರೆ ಒಂದು ಸಂದರ್ಭದೊಳಗ ದುರ್ವಾಸ ಮುನಿ ಇದ್ದಂತವ ಆ ಸ್ವರ್ಗಾಧಿಪತಿಯಾಗಿರ್ತಕ್ಕಂಥ ಇಂದ್ರಗ ಒಂದು ಹಾರವನ್ನು ಹಾಕಿರ್ತಕ್ಕಂಥದ್ದು, ಮಾಲೆಯನ್ನು ಹಾಕಿರ್ತಕ್ಕಂಥ ಸಂದರ್ಭದಲ್ಲಿ ತಡೀರಿ ಪಾಠ.
ಏನ? ಹಾ. ಹಾ. ತಡ್ಕೋರಿ, ಹಿಂಗ್ಯಾಕ್ ಮಾಡ್ತಿ ಹೆಂಗಸರ್ ನೀವು?
ಆ ಒಂದು ಸಂದರ್ಭದಲ್ಲಿ ಆ ಒಂದು ಮಾಲೆಯನ್ನ ತೆಗೆದ ಇಂದ್ರ ಒಗೆದಿರ್ತಾನ.
ಹೌದ್.
ಇಂದ್ರ ಒಗದಂತ ಸಂದರ್ಭದೊಳಗ ದುರ್ವಾಸ ಮುನಿ ಇಂದ್ರಗ ಶಾಪ ಕೊಡ್ತಾನ.
ಏನಂತ?
ಸರ್, ನಿಮ್ಮ ಬುಕ್ನ್ಯಾಗ ಏನು ಶಾಪ ಕೊಟ್ಟನ ಗೊತ್ತತನ? ನಿಮ್ಮ ಅಧಿಕಾರ ನಶಿಸಿ ಹೋಗಬೇಕು, ನಿಮ್ಮ ಅಧಿಕಾರ ನಶಿಸಿ ಹೋಗ್ಬೇಕು
ಹಾ. ನಿಮ್ಮದೆಲ್ಲ ಚೊಕ್ ಒಣಾಗ್ಬೇಕು
ಅಂತೇಳಿ ಆ ಇಂದ್ರ ದೇವಗ ದುರ್ವಾಸ ಮುನಿ ಶಾಪ ಕೊಟ್ಟಾನ.
ಅಯ್ಯೋ.
ಇದು ಅವ್ರ ಬುಕ್ನ್ಯಾಗ.
ಅಯ್ಯಪ್ಪ.
ಅಲ್ಲಿ ಆ ಒಂದು ಸಂದರ್ಭದ ಆ ಒಂದು ವಿಚಾರವನ್ನು ಇಟ್ಟುಕೊಂಡು ಆ ತದನಂತರದ ಅವಧಿ ಒಳಗ ಶಾಪ ಅವಂಗ ತಟ್ಟತದ ಇಂದ್ರಗ.
ಹಾ. ಹಾ.
ತಟ್ಟಿ ಆದ ನಂತರ ಆ ದೈತ್ಯರೆಲ್ಲರೂ ಕುಡ್ಕೊಂಡು ಆ ಸ್ವರ್ಗಕ್ಕೆ ಬರ್ತಾರ.
ಹೌದ್.
ಆ ಸ್ವರ್ಗಾಧಿಪತಿ ಅಂದ್ರೆ ಇಂದ್ರ ದೇವನ ಅಂದ್ರೆ ನೇತೃತ್ವದೊಳಗ ದೇವತೆಗಳು 33 ಕೋಟಿ ದೇವತೆಗಳು ಇರ್ತಾರೋ.
ಹೌದು.
ಆ ಒಂದು ಸಂದರ್ಭದೊಳಗ 66 ಕೋಟಿ ರಾಕ್ಷಸರು ಬಂದ ದೇವತೆಗಳನ್ನ ಸೋಲಿಸಿ ಬಿಡ್ತಾರ.
ಹಾ. ಹಾ ಹಾ.
ಸೋಲಿಸಿದಾಗ ವಿಜಯಲಕ್ಷ್ಮಿ ಅವ್ರ ಕಡೆ ಆಗ್ತಾಳ. ಯಾರ ಕಡೆ?
ವಿಜಯಲಕ್ಷ್ಮಿ.
ದೈತ್ಯರ ಕಡೆ ಆಗ್ತಾಳ.
ಹಾ.
ವಿಜಯಲಕ್ಷ್ಮಿ ಅಂದ್ರೇನ ಯುದ್ಧ ಗೆಲ್ತಾರಲ್ಲ, ಹಿಂಗಾಗಿ ವಿಜಯಲಕ್ಷ್ಮಿ ದೈತ್ಯರಿಗಾದ್ಲು.
ಹೌದ್.
ವಿಜಯಲಕ್ಷ್ಮಿ ದೈತ್ಯರಿಗಾದ್ಲು ಒಪ್ಕೊಳ್ಳುವಂತ ಮಾತ. ಆದ್ರೆ ವಿಜಯಲಕ್ಷ್ಮಿ ಸಮುದ್ರದೊಳಗ ಅಲ್ಲಿ ಹೋಗಿಲ್ಲ.
ವಿಜಯಲಕ್ಷ್ಮಿ.
ಇಲ್ಲಿ ಇವ್ರ ಮುಖಾಂತರ ವಿಚಾರ ಮಾಡಿದಾಗ ಏನಾತಪ್ಪ ಅಂದ್ರ, ಅಲ್ಲಿ ದುರ್ವಾಸ ಮುನಿ ಇಂದ್ರಗೆ ಶಾಪ ಕೊಡುವುದಲ್ಲದೆ ಆ ದುರ್ವಾಸ ಮುನಿ ಇಂದ್ರನ ರಾಜ್ಯ ಲಕ್ಷ್ಮಿ,
ಏನಪ್ಪ? ಹಾ. ರಾಜ್ಯಲಕ್ಷ್ಮಿ.
ಹಾ,
ನೋಡಿ, ಚಲೋ ಆತ ಸರ್ತ್ ಹೊಡಿತಾಳನಿಕ.
ರಾಜಲಕ್ಷ್ಮಿಗೆ ಆಕೆಗೆ ಶಾಪ ಕೊಟ್ಟ ಏನಂತೇಳಿ, ನೀನು ಇಂದ್ರನ ಆಸ್ಥಾನವನ್ನು ಬಿಟ್ಟು ಹೋಗ್ಬೇಕು ಅಂತೇಳಿ.
ಹಾ.
ಆ ಇಂದ್ರನ ಆಸ್ಥಾನವನ್ನ ಬಿಟ್ಟು ನೀ ಹೋಗ್ಬೇಕಂತ ಹೇಳಿ ಶಾಪ ಕೊಟ್ಟಾಗ ಆಗ ಆ ಇಂದ್ರ ದೇವನ ಆಸ್ಥಾನದೊಳಗಿರ್ತಕ್ಕಂಥ ರಾಜಲಕ್ಷ್ಮಿ ಸಮುದ್ರದ ತಳಗ ಹೋಗಿ ಕುತ್ಕೊಂಡು ತಪಸ್ಸು ಮಾಡ್ತಿದ್ಲು.
ಹೌ. ಜಾಡ್ಸ.
ಸಮುದ್ರದ ತಳ ಹೋಗಿ ತಪಸ್ಸು ಮಾಡ್ತಿದ್ಲು. ಅವಾಗ ಈ ಇಂದ್ರ ಮೊದಲಾದ ದೇವತೆಗಳೆಲ್ಲರೂ ಗಾಬರಿಯಾಗಿ ಹುಡುಕ್ಯಾಡಕತ್ತಾರ, ರಾಜಲಕ್ಷ್ಮಿ ಎಲ್ಲಿ ಹೋದ್ಲು ಎಲ್ಲಿ ಹೋದ್ಲು ಅಂತ ಹೇಳಿ.
ಎಲ್ಲಿ ಹೋದ್ಲೈತಿ ನಮ್ಮ ಆಕೆ, ಎಲ್ಲಿ ಹೋದ್ ನಮ್ಮ ಆಕೆ, ಎಲ್ಲಿ ಹೋದ್ಲು?
ರಾಜಲಕ್ಷ್ಮಿ ಎಲ್ಲಿ ಹೋದ್ಲು ಅಂತೇಳಿ ಹುಡುಕ್ಯಾಡುವಂತ ಸಂದರ್ಭದೊಳಗ ಅದನ್ನ ವಿಷ್ಣು ದೇವನಲ್ಲಿ ಮೊರೆ ಹೋಗ್ತಾರ. ನಮ್ಮ ರಾಜಲಕ್ಷ್ಮಿ ಕಳ್ಕೊಂಡಾಳ, ಎಲ್ಲಿ ಹೋಗ್ಯಾಳ, ಆಕಿನ ಕಂಡು ಹಿಡಿಬೇಕಾಗ್ಯದ ಭಗವಂತ ಅಂತೇಳಿ ವಿಷ್ಣು ದೇವಗ ಪ್ರಾರ್ಥನೆ ಮಾಡಿದ್ರು.
ಹೌದ್ರಿಪ್ಪ,
ವಿಷ್ಣು ದೇವ ಇದ್ದಂತವ ತನ್ನ ಸೂಕ್ಷ್ಮ ದೃಷ್ಟಿಯನ್ನ ತೆರೆದು ನೋಡಿದ.
ಹ್ಞೂನ್ರಿ.
ಆ ಲಕ್ಷ್ಮಿ ಸಮುದ್ರದ ತಳದೊಳಗ ತಪಸ್ಸು ಮಾಡಕತ್ತಾಳ, ಆಕಿನ ಹೆಂಗಾರ ಮಾಡಿ ನೀವೇನ್ ಮಾಡಬೇಕು, ಮ್ಯಾಲ ತಗೊಂಡು ಬರಬೇಕು ಅಂತ ತಿಳ್ಕೊಂಡು ಆಗ ಸಮುದ್ರ ಮಂಥನಕ್ಕ ಕೈ ಹಾಕಿದ್ರು.
ಏನ್ರಿ? ಹಾ
ಸಮುದ್ರ ಮಂಥನ ಮಾಡುವಾಗ ಆ ಲಕ್ಷ್ಮಿ ಮ್ಯಾಲ ಬಂದಾಳ.
ಹಾ
ಆ ಇಟ್ನಾಳದವ್ರು ಕೊಟ್ಟಿರ್ತಕ್ಕಂತ ಬುಕ್ಕಿನೊಳಗೆ ಏನದಪ್ಪ ಅಂತಂದ್ರ ಆ ಲಕ್ಷ್ಮಿ ಮ್ಯಾಲ ಬಂದಾಳ, ಅದಕ್ಕ ಏನಪ್ಪಾ ಅಂದ್ರೆ ಸಿರಿದೇವಿ ಅಂತೇಳಿ ಹೆಸರು ಇತ್ತು ಅಂತೇಳಿ ಇಟ್ನಾಳದವ್ರು ಕೊಟ್ಟಾರ.
ಹಾ ಹಾ ಸರ, ಹಾ ಹಾ, ಏನು ಹೆಣ್ಣಾಡವ್ರು ಏನಂತಾರು? ಶ್ರೀದೇವಿ ಎತ್ತು ಕೊಟ್ಟಾರು.
ನೀನು ಕುದುರೆ ಕೊಲ್ಬೇಡ ಪರ್ಸು.
ಬರ್ರಿ ಅಪ್ಪ, ನಿಮ್ದ ಕರೆ ಐತಲ್ರಿ, ಹೊಡ್ರಿ. ಹಾ
ಅಲ್ಲಿ ಆಕಿ ಹೆಸರು ಏನಿತ್ತಂದ್ರ ರಾಜಲಕ್ಷ್ಮಿ ಅಂತ ಇವ್ರು ಕೊಟ್ಟಾರ.
ಹೌ
ಅಷ್ಟಲಕ್ಷ್ಮಿಯರೊಳಗ ರಾಜಲಕ್ಷ್ಮಿ ಇದ್ಲು.
ಹಾ
ಆಕೆ ಸಮುದ್ರದೊಳಗೆ ಯಾಕೆ ಹೋಗ್ಯಾಳ ಅಂದ್ರೆ ಅಲ್ಲಿ ದುರ್ವಾಸ ಮುನಿ ಇಂದ್ರಗೆ ಶಾಪ ಕೊಟ್ಟು ಇಂದ್ರನ ರಾಜಲಕ್ಷ್ಮಿ ಅಲ್ಲಿ ಹೋಗ್ಯಾಳ ಅಂತೇಳಿ ಇವರದ ಅಗ್ನಿ ಪುರಾಣ.
ಹಾ ಹಡಿ
ಏನ್ ಹೊಡಿತಿ ಸುಮ್ಕೊಂಡ್ರ.
ಆಯ್ತ, ನೀ ಹಳಿ ತಿರ್ಸ ಅಲ್ಲೇ ಹೊಡಿ.
ಶ್ರೀಧರಾನಂದ ಬರೆದಿರತಕ್ಕಂಥ ಬುಕ್ಕ 25ನೇ ಪೇಜ್ ನಂಬರ್.
ಹಾ
ರಾಜಲಕ್ಷ್ಮಿ ಅಂತ ಹೆಸರೈತೆ ಅಂತೇಳಿ ಇವ್ರು ಕೊಟ್ಟರು.
ಹೌ
ಆದ್ರೆ ಅವರು ಸಿರಿದೇವಿ ಅಂತ ಕೊಟ್ಟಾರ. ಸಮುದ್ರದೊಳಗ ಲಕ್ಷ್ಮಿ ಹುಟ್ಟಿದಾಗ ಆಕಿ ಸಿರಿದೇವಿ ಅಂತೇಳಿ ಅಲ್ಲಿ ಕರೆದಾರ ಆಕಿನ.
ಹಾ
ಆದ್ರ ಆಕಿ ಯಾಕೆ ಅಲ್ಲಿ ಹೋಗ್ಯಾಳ ಅನ್ನುವಂಥದಕ್ಕೆ ಸೂಕ್ತವಾಗಿರ್ತಕ್ಕಂಥ ಉತ್ತರ ಹೊಂಟಿಲ್ಲ ಇಟ್ನಾಳದವ್ರದ್ರಾಗ.
ಹಡಿಯೋ
ಹೊಂಟದ. ಹಿಂಗಾಗಿ ಇಟ್ನಾಳದವ್ರ ಘರ್ಷಣೆ ಆ ಕೇಳಿರ್ತಕ್ಕ ಇವರು ಸುಲ್ತಾನ್ಪುರದವ್ರು ಕೇಳಿರ್ತಕ್ಕಂಥ ಘರ್ಷಣೆಗೆ ಸೂಕ್ತ ಉತ್ತರ ಅಲ್ಲ ಅಂತೇಳಿ ಭಾವಿಸಿ ಈಗ ಅವರು ಒಂದು ಘರ್ಷಣೆಯನ್ನ ನಿಮಗೆ ಹಾಕ್ಯಾರ ಸುಲ್ತಾನ್ಪುರದವ್ರ. ಬ್ರಹ್ಮದೇವರ ನೀನು ಅಮರರಾಗವ್ರು ನನ್ನ ಹುಟ್ಟಿಸಬೇಡ ಅಂತೇಳಿ ಒಬ್ಬಗೆ ಹೇಳ್ಯಾನ.
ಹೇಳ್ಯಾರ.
ಯಾರಿಗೆ ಹೇಳ್ಯಾನ ಅಂತೇಳಿ ಘರ್ಷಣೆ ಕೇಳ್ಯಾರು. ನಿಮ್ಮ ಪಾಳೆ ಮುಗಿ ತನಕ ಉತ್ತರ ಹುಡುಕ್ಯಾಡಕ್ ಅವಕಾಶ ಐತಿ, ನೀವು ಹುಡುಕ್ಯಾಡ್ರಿ.
ಹೌ
ಈಗ ದಿಮ್ಮ ಹೊಡೆದ ದೇವರ ಕರೆದ ನೀವು ಒಂದು ಘರ್ಷಣೆ ಮಾಡ್ರಿ.
ಹಾ ಬಂದಾವ ದೇವ್ರ.
ಈಗಾಗಲೇ 3 ಗಂಟೆ 2 ನಿಮಿಷ ಆತ, 5 ಗಂಟೆ 30 ನಿಮಿಷ ಸಮಯ ಅವಕಾಶ ಕೊಟ್ಟೇನಿ. ಪ್ರಶ್ನೆಗಳು ಯಾರಿಗಾರ ಸಿಕ್ಕಿದ್ರೆ ತಗೊಂಡು ಬರ್ರಿ.
ಗಪ್ರಿ, ಚಾ ಕುಡಿದಾರ.